ಸ್ನೇಹಿತರೆ, ನಾನೀಗ ಗೋಲ್ಕೊಂಡ ಫೋರ್ಟ್ ಹತ್ರ ಬಂದಿದ್ದೀನಿ. ನನ್ನ ಹಿಂದ್ಗಡೆ ನೀವು ಎಂಟ್ರೆನ್ಸ್ ನೋಡ್ತಾ ಇದ್ದೀರಾ. ಎಂಟ್ರೆನ್ಸ್ ಒಳಗಡೆ ಹೋಗಬೇಕು. ಒಳಗಡೆ ಹೋಗಿ ಏನೇನಿದೆ ಅಂತ ಹೇಳ್ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ಸ್ನೇಹಿತರೆ, ನಾನಿದ್ದೀನಿ ಹೈದರಾಬಾದಿನ ಗೋಲ್ಕೊಂಡ ಫೋರ್ಟ್ ಎದುರುಗಡೆ. ನನ್ನ ಹಿಂದ್ಗಡೆ ನೀವು ಟಿಕೆಟ್ ಕೌಂಟ್ರ್ ನೋಡ್ತಾ ಇದ್ದೀರಾ. ಈ ಟಿಕೆಟ್ ಕೌಂಟ್ರಲ್ಲಿ ಟಿಕೆಟನ್ನು ತಗೊಂಡು ನಾವು ಒಳಗಡೆ ಹೋಗಬೇಕಾಗತ್ತೆ. ಇದು ಎಂಟ್ರಿ ಟಿಕೆಟ್ ಇದೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇವರು ಮೇಂಟೈನ್ ಮಾಡ್ತಾ ಇರ್ತಕ್ಕಂಥ ಕಾರಣದಿಂದ ಇಲ್ಲಿ ಟಿಕೆಟ್ ತೊಗೊಂಡು ಹೋಗ್ಬೇಕಾಗತ್ತೆ. ಒಬ್ಬರಿಗೆ 25 ರೂಪಾಯಿ ಟಿಕೆಟ್ ಇರುತ್ತೆ. ನಾನು ಟಿಕೆಟ್ ತೊಗೊಂಡಿದ್ದೀನಿ. ಮತ್ತು ಕ್ಯಾಮ್ರಾಗೆ ಒಂದು ಇದು ತೊಗೋಬೇಕು, ಟಿಕೆಟ್ ತೊಗೋಬೇಕು. ತೊಗೊಂಡ್ಬಿಟ್ಟು ನಾವು ಒಳಗಡೆ ಹೋಗ್ಬೇಕಾಗತ್ತೆ. ಸೊ ಕ್ಯಾಮ್ರಾಗೆ ಕೂಡ 25 ರೂಪಾಯಿ ತೊಗೋತಾರೆ. ಇದು ಟಿಕೆಟಲ್ಲಿ ತೋರಿಸ್ಬಿಟ್ಟು ಒಳಗಡೆ ಬಂತು ಅಂದರೆ ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ರೀತಿ ಇದೆ. ಇಲ್ಲಿ ಆಮೇಲೆ ಇಲ್ಲಿಂದ ನಾವು ಎಂಟ್ರಾಗ್ತಕ್ಕಂಥ ಜಾಗ ಇದು.
ಈ ದಿಡ್ಡಿ ಬಾಗಿಲು ಏನು ನೋಡ್ತಾ ಇದ್ದೀರಾ, ಇದರ ಪಕ್ಕದಲ್ಲಿ ದಪ್ಪ ಗೋಡೆ ಥರ ಈ ರೀತಿ ಕಟ್ಟಿದ್ದಾರೆ. ಇದು ಯಾಕೆ ಕಟ್ಟಿದಾರಪ್ಪ ಅಂತಂದರೆ, ಯಾರಾದರೂ ಶತ್ರುಗಳು ದೂರದಿಂದ ಬಂದು ಹತಾರಗಳಿಂದ ಈ ಬಾಗಿಲನ್ನು ಗುದ್ದಿದರೆ ಓಪನ್ ಆಗುತ್ತೆ. ಹಾಗಾಗಿ ದೂರದಿಂದ ಬಂದು ಬಲವಾಗಿ ಈ ಬಾಗಿಲನ್ನು ಯಾರಾದರೂ ಗುದ್ದು ಒಡಿದೇ ಇರಲಿ ಅಂತ ಹೇಳ್ಬಿಟ್ಟು ಇದನ್ನು ನಿರ್ಮಾಣ ಮಾಡಿದ್ದಾರೆ.
ಈ ಕೋಟೆ ಮಹಾದ್ವಾರ ಇದೆ. ದ್ವಾರದಿಂದ ನಾವು ಒಳಗಡೆ ಎಂಟ್ರಾಗಬೇಕು. ಸೊ ಅಗಾಧವಾದ ಬಾಗಿಲು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಪ್ರಾಯಶಃ ಇದು ಕೂಡ 300-400 ವರ್ಷದ ಹಳೇದು ಬಾಗಿಲು ಅಂತ ಅನಿಸುತ್ತೆ. ನೋಡಿ, ತುಂಬ ಅಗಾಧವಾದ ಬಾಗಿಲು. ಇಲ್ಲೇನು ಅಂತಂದರೆ, ಇಲ್ಲೊಂದು ವಿಶೇಷ ಏನು ಅಂತಂದರೆ ನಿಮಗೆ ತೋರಿಸ್ತೀನಿ ಏನು ಅಂತ. ನಾವು ಎಂಟ್ರಾಗಿ ಬರ್ತಾ ಇದ್ದ ಹಾಗೇನೆ ನಮಗೊಂದು ಗುಂಬಜ್ ಥರ ಕಾಣುತ್ತೆ. ಇಲ್ಲಿ ಮಧ್ಯದಲ್ಲಿ ನಿಂತ್ಕೊಂಡು ನಾವು ಚಪ್ಪಾಳೆ ಹೊಡೆದ್ರೆ ಅಥವಾ ಮಾತಾಡಿದರೆ ಎಕೋ ಕೇಳುತ್ತೆ. ಆದರೆ ಸುತ್ತಮುತ್ತಲು ನಿಂತ್ಕೊಂಡು ಮಾತಾಡಿದರೆ ಅಥವಾ ಚಪ್ಪಾಳೆ ಹೊಡೆದ್ರೆ ಎಕೋ ಕೇಳಲ್ಲ. ನಿಮಗೆ ತೋರಿಸ್ತಾ ಇದ್ದೀನಿ. ನಾನೀಗ ಚಪ್ಪಾಳೆ ಹೊಡಿತೀನಿ. ಎಕೋ ಬರ್ತಾ ಇದೆ. ನಾನು ಮಾತಾಡಿದ್ರು ಸಹ ಎಕೋ ಬರ್ತಾ ಇದೆ. ಸೊ ಚಪ್ಪಾಳೆ ಹೊಡೆದ್ರು ಸಹ ಎಕೋ ಬರ್ತಾ ಇದೆ. ಇದು ಏನಪ್ಪ ಅಂತಂತಂದರೆ, ಯಾರಾದರೂ ಶತ್ರುಗಳು ಬಂದ ಸಂದರ್ಭದಲ್ಲಿ ಅಲ್ಲಿ ಮೇಲ್ಗಡೆದವ್ರಿಗೆ ಇದು ಈ ಶಬ್ದ ಕೇಳಿಸ್ತಾ ಇತ್ತಂತೆ. ಸೊ ಆ ರೀತಿ ಟೆಕ್ನಾಲಜಿ ಯಾವುದೋ ಇತ್ತು ಅಂತ ಹೇಳ್ಬಿಟ್ಟು, ಅಂದರೆ ಶತ್ರುಗಳು ಯಾರಾದರೂ ಬಂತು ಅಂತಂದರೆ ಅಲ್ಲಿ ಮೇಲ್ಗಡೆಯವ್ರಿಗೆ ತಿಳಿಸೋದಕ್ಕೆ ಈ ಟೆಕ್ನಿಕ್ಕನ್ನು ಉಪಯೋಗಿಸ್ತಾ ಇದ್ರು ಅಂತಕ್ಕಂಥದ್ದು ಒಂದು. ಈ ಸ್ಥಳ ಬಿಟ್ಬಿಟ್ಟು ನಾನು ಸ್ವಲ್ಪ ಈ ಕಡೆ ಬರ್ತೀನಿ. ಈ ಕಡೆ ಬಂದುಬಿಟ್ಟು ನಾನು ಚಪ್ಪಾಳೆ ಹೊಡೆದಾಗಲಿ ಅಥವಾ ಮಾತಾಡಿದ್ರು ಸಹ ಎಕೋ ಆಗಲ್ಲ ಅಥವಾ ಪ್ರತಿಧ್ವನಿಸಲ್ಲ. ಆದರೆ ಒಂದು ನಿರ್ದಿಷ್ಟವಾದ ಈ ಜಾಗ ಇದೆಯಲ್ಲ, ಈ ಸೆಂಟ್ರಲ್ಲಿ ಕರೆಕ್ಟಾಗಿ ನಿಂತ್ಕೋಬೇಕು. ಇಲ್ಲಿ ಸೆಂಟ್ರಲ್ಲಿ ಕರೆಕ್ಟಾಗಿ ನಿಂತ್ಕೊಂಡ್ರೆ ಮಾತ್ರ ಶಬ್ದ ಬರ್ತಕ್ಕಂಥದ್ದು, ಪ್ರತಿಧ್ವನಿ ಬರುತ್ತಲ್ಲ ಎಂಟ್ರೆನ್ಸು. ಆ ಎಂಟ್ರೆನ್ಸಿನ ನಾವು ಹೀಗೆ ಬಂದರೆ ಒಂದು ರಸ್ತೆ ಥರ ಇದೆ. ಈ ಥರ ಹೋಯ್ತು ಅಂತಂದರೆ ಮೇಲ್ಗಡೆ ತನಕ ಹೋಗ್ಬೋದು. ಮೇಲ್ ತನಕ ಹೋದರೆ ಮೇಲಿಂದ ಯಾವ ಥರ ಕಾಣುತ್ತೆ, ಹೋಗ್ತಾ ಹೋಗ್ತಾ ಏನೇನು ನೋಡ್ಬೋದು ಅಂತಕ್ಕಂಥ ಮಾಹಿತಿ ನಿಮ್ಗೆ ಕೊಡ್ತಾ ಹೋಗ್ತೀನಿ. ಬನ್ನಿ ನೋಡ್ಕೊಂಬರೋಣ.
ಇದೇನು ನಾವು 3 ಅಂತಸ್ತಿನ ಕಟ್ಟಡ ನೋಡ್ತಾ ಇದ್ದೀವಿ. ಇದರಲ್ಲಿ ಸುಮಾರು 150 ರೂಮ್ಗಳಿದೆ. ಇದರಲ್ಲಿ ಮದ್ದು ಗುಂಡುಗಳು ಮತ್ತು ಆಯುಧಗಳನ್ನು ಶೇಖರಿಸಿ ಇಡ್ತಾ ಇದ್ರು.
ತುಂಬ ಹಳೆ ಕೋಟೆ ಆದರೂ ಸಹ ಅಳಿದುಳಿದ ಅವಶೇಷಗಳನ್ನು ಕೂಡ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ. ಎಷ್ಟಾದರೂ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾನವರು ಮೇಂಟೈನ್ ಮಾಡಿರ್ತಕ್ಕಂಥದ್ದು, ಮಾಡ್ತಾ ಇರ್ತಕ್ಕಂಥದ್ದು. ನಾನು ಹಿಂದ್ಗಡೆ ನೋಡ್ತಾ ಇದ್ದೀರಲ್ಲ ಈ ಬಯಲು ಪ್ರದೇಶ, ಇದಕ್ಕೆ ನಗೀನಾಬಾದ್ ಅಂತ ಕರೀತಾರೆ. ಇದೇನಕ್ಕಪ್ಪ ಇದು ಕರೀತಾರೆ ಅಂತಂದರೆ,
ಈ ಪ್ರದೇಶ ಏನಿದೆ ಇದು ಆಭರಣಗಳ ವ್ಯಾಪಾರ ಸ್ಥಳ. ಈ ಪ್ರದೇಶ ಏನು ನೋಡ್ತಾ ಇದ್ದೀವಿ, ಇಲ್ಲಿ ಅಂಗಡಿಗಳ ಸಾಲಿತ್ತು. ಇಲ್ಲಿ ಒಡವೆಗಳು ಮತ್ತು ಹೈದರಾಬಾದಿನ ಪ್ರಸಿದ್ಧವಾಗಿರ್ತಕ್ಕಂಥ ವಜ್ರಗಳನ್ನು ಕೂಡ ಇಲ್ಲಿ ಮಾರಾಟ ಮಾಡ್ತಿದ್ರು. ಇಲ್ಲಿ ಎಲ್ಲರೂ ಬಂದು ವರ್ತಕರು ಮಾರಾಟ ಮಾಡ್ತಿರೋ ಸಂದರ್ಭದಲ್ಲಿ ಖರೀದಿ ಮಾಡೋದಕ್ಕೆ ಅನೇಕ ಜನ ಗಿರಾಕಿಗಳು ಬರ್ತಿದ್ರು. ಅದೇ ರೀತಿ ಶ್ರೀಮಂತ ಮಹಿಳೆಯರು ಸಹ ಇಲ್ಲಿ ಬಂದು ಖರೀದಿ ಮಾಡಿಕೊಂಡು ಹೋಗ್ತಾ ಇದ್ರು.
ಇಲ್ಲಿಂದ ಬಂತು ಅಂದರೆ ಇಲ್ಲೊಂದು ಯಾವುದೋ ಸ್ಟ್ರಕ್ಚರ್ ಇದೆ, ನೋಡೋಣ ಅದು ಏನು ಅಂತ ಹೇಳ್ಬಿಟ್ಟು ಒಳಗಡೆ ಹೋಗಿ ತೋರಿಸ್ತೀನಿ ನಿಮಗೆ. ಸೊ ಇದೆಲ್ಲ
ಈ ಜಾಗ ಏನು ನೋಡ್ತಾ ಇದ್ದೀವಿ, ಇದು ಆಗಿನ ಕಾಲದ ಆಫೀಸು. ಮುಸಲ್ಮಾನ್ ರಾಜನಿಗೆ ಇಬ್ಬರು ಮಿನಿಸ್ಟ್ರುಗಳು ಇದ್ರಂತೆ. ಅವರ ಹೆಸರು ಅಕ್ಕಣ್ಣ, ಮಾದಣ್ಣ ಅಂತ. ಇಲ್ಲಿ ಮಿನಿಸ್ಟ್ರುಗಳು ಕೂತ್ಕೊಂಡು ಲೆಕ್ಕಪತ್ರ ಬರೀತಿದ್ರಂತೆ. ಈ ಸೆಲ್ಫ್ ಏನು ಕಾಣುತ್ತೆ, ಇದ್ರ ಮೇಲೆ ಪುಸ್ತಕನ ಇಡ್ತಾ ಇದ್ರಂತೆ.
ಸೊ ಎಲ್ಲ ಈ ಸ್ಟ್ರಕ್ಚರ್ ನೋಡ್ತಾ ಇದ್ದೀರಾ, ಎಲ್ಲ ಕಲ್ಲಲ್ಲಿ ಮಾಡಿರ್ತಕ್ಕಂಥದ್ದು, ಕಲ್ಲು ಮತ್ತು ಗಾರಿನಲ್ಲಿ ಮಾಡಿರ್ತಕ್ಕಂಥದ್ದು. ಇನ್ನೂ ಕೂಡ ತುಂಬ ಬಲವಾಗಿ ಉಳಿದಿದೆ. ಇಲ್ಲೆಲ್ಲ ಈ ಥರ ಸ್ಟ್ರಕ್ಚರ್ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ. ಈ ಕೋಟೆ ತುಂಬ ಸಂಕೀರ್ಣವಾಗಿರ್ತಕ್ಕಂಥದ್ದು. ಎಲ್ಲೆಲ್ಲೋ ಹೋಗಿ ಎಲ್ಲೆಲ್ಲೋ ಬರ್ತದೆ, ಏನಂದರೆ ಎಲ್ಲಿ ಹೋಗಬೇಕು ಅಂತ ಪ್ರಾಪರಾಗಿ ಗೊತ್ತಲ್ಲ. ಗೈಡ್ ಇತ್ತು ಅಂದರೆ ನಮಗೆ ಗೊತ್ತಾಗುತ್ತೆ. ಆದರೆ ಸಹ ನಾವು ನಮ್ಮದೇ ಆದಂತಹ ಒಂದು ಕಾಮನ್ ಸೆನ್ಸ್ ಉಪಯೋಗಿಸ್ಕೊಂಡು ನಾವೆಲ್ಲ ಇಲ್ಲಿ ನೋಡ್ಬೋದಾಗಿದೆ. ಸೊ ನೋಡೋಣ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಏನು ಹಿಂದೆ ನೋಡ್ತಾ ಇದ್ದೀರಾ, ಇದಕ್ಕೆ ತಾರಾಮತಿ ಮಾಸ್ಕ್ ಅಂತ ಕರೀತಾರೆ. ಈ ಕೋಟೆ ಪ್ರದೇಶದಲ್ಲಿ ಇದೊಂದು ಮಾಸ್ಕ್ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಇನ್ನು ನೀವು ಈ ಹಿಂದೆ ನೋಡ್ತಾ ಇದ್ದೀರಾ, ಇದಕ್ಕೆ ರಾಯಲ್ ಪ್ಯಾಲೇಸ್ ಅಂತ ಕರೀತಾರೆ. ಇದು ಕುತುಬ್ ಶಾ ಅಂತಕ್ಕಂಥ ರಾಜ ಇದನ್ನು ಕಟ್ಟಿಸ್ತಾನೆ ಅಂತಂದರೆ ಕೆಲವರು ಆ ವಂಶಸ್ಥರೆಲ್ಲ ಇದನ್ನು ಕಟ್ಟಿಸ್ಕೊಂಡು ಹೋಗ್ತಾರೆ ಅಂತಕ್ಕಂಥದ್ದು. ಇದು ಪ್ಯಾಲೇಸ್ ಅಂತ ಕರೀತಾರೆ. ಇಲ್ಲಿ ಒಳಗಡೆ ಹೋಯ್ತು ಅಂದ್ರೆ ತುಂಬ ಸಂಕೀರ್ಣವಾಗಿದೆ ಇದು. ಇಲ್ಲೆಲ್ಲ ಕಲ್ಲಿಂದ ನಿರ್ಮಾಣವಾಗಿರ್ತಕ್ಕಂಥ ಸ್ಟ್ರಕ್ಚರ್ಗಳು ಬಹಳ ಸೊಗಸಾಗಿದೆ, ಇನ್ನೂ ಕೂಡ ಬಲಾಢ್ಯವಾಗಿದೆ. ಮೋಸ್ಟ್ಲಿ ಆಗಿನ ಕಾಲದಲ್ಲಿ ಗಾರೆ ಉಪಯೋಗಿಸಿ ಕಟ್ಟಿರ್ತಕ್ಕಂಥ ಸ್ಟ್ರಕ್ಚರು ಇನ್ನೂ ಕೂಡ ಅಭೇದ್ಯವಾಗಿ ಉಳಿದಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಮೇಲೆ ಈ ಥರ ಇದೆ, ಎಷ್ಟು ಚೆನ್ನಾಗಿದೆ ಇದೆಲ್ಲ. ಸೊ ಇಲ್ಲಿಂದ ಒಳಗಡೆ ಹೋಯ್ತು ಅಂತಂದರೆ ಏನು ನೋಡ್ಬೋದು ಅಂತ ನೋಡ್ಕೊಂಡು ನೋಡ್ಕೊಂಡು ಹೋಗೋಣ. ಸೊ ಈ ಸ್ಟ್ರಕ್ಚರ್ನ ನಾವು ದಾಟ್ಕೊಂಡು ಬಂದರೆ ಮೇಲೆ ಮೇಲೆ ಹೋಗೋದಕ್ಕೆ ಈ ಜಾಗ ಇರುತ್ತೆ. ಸೊ ಇಲ್ಲಿ ಈ ಮುಖಾಂತರ ನಾವು ಒಳಗಡೆ ಹೋಗಬೇಕಾಗತ್ತೆ.
ಸೊ ಆಗಿನ ಕಾಲದಲ್ಲಿ ಯಾವ ರೀತಿ ಹತ್ಕೊಂಡು ಹೋಗ್ತಿದ್ರು ಅಂತಕ್ಕಂಥದ್ದು ದಾರಿ ಏನೂ ಗೊತ್ತಿಲ್ಲ. ಆದರೆ ಬಟ್ ಇವಾಗ ಮಾತ್ರ ಕಾಲ್ದಾರಿ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಅಲ್ಲಿಂದ ಹತ್ಕೊಂಡು ಹೋಗೋಣ ಮೇಲಕ್ಕೆ. ಎಲ್ಲಿ ಇದು ಏನು ನೋಡ್ತಾ ಇದ್ದೀರಾ ಮೆಟ್ಲುಗಳು, ಮೆಟ್ಲುಗಳ ಮೇಲೆ ನಾವು ಹತ್ಕೊಂಡು ಹೋಗ್ಬೇಕು. ಹತ್ಕೊಂಡು ಹೋದರೆ ದರ್ಬಾರ್ ಹಾಲ್ ಅಂತಕ್ಕಂಥದ್ದು ನಾವು ನೋಡ್ಬೋದು. ಬನ್ನಿ ನೋಡೋಣ ದರ್ಬಾರ್ ಹಾಲ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡೋಣ. ಇಲ್ಲೆಲ್ಲ ಫಿರಂಗಿ ಇರ್ತಕ್ಕಂಥದ್ದು ನಾವು ಇಲ್ಲಿ ಗಮನಿಸ್ಬೋದು. ಒಂದು 4 ಫಿರಂಗಿ ಇಟ್ಟಿದ್ದಾರೆ ಇಲ್ಲಿ.
ಈ ಜಾಗ ಏನು ನೋಡ್ತಾ ಇದ್ದೀರಾ, ಇದು ಭಕ್ತ ರಾಮದಾಸ್ ಅವರನ್ನು 12 ವರ್ಷ ಬಂಧಿಸಿಟ್ಟ ಜಾಗ. ಇವರನ್ನು ಯಾಕೆ ಬಂಧಿಸಿಟ್ರು ಅಂತಂತಂದರೆ, ಇವರು ಇಲ್ಲಿ ಕಂದಾಯ ಅಧಿಕಾರಿ ಆಗಿರೋ ಸಂದರ್ಭದಲ್ಲಿ ಪ್ರಜೆಗಳ ಭೂಮಿಯ ಕಂದಾಯದ ಹಣವನ್ನು ಸುಲ್ತಾನ್ ಕುತುಬ್ ಶಾಗೆ ಗೊತ್ತಿಲ್ಲದೆ ಭದ್ರಾಚಲಂ ದೇವಸ್ಥಾನ ಕಟ್ಟಿಸಿದ್ರು ಅಂತ ಇವ್ರ ಮೇಲೆ ಇರ್ತಕ್ಕಂಥ ಒಂದು ಆರೋಪ.
ಕೋಟೆಯ ಒಂದು ಹಂತ ಹತ್ಕೊಂಡು ಬಂದರೆ ಅಲ್ಲಿಂದ ನೋಡಿದರೆ ಯಾವ ರೀತಿ ಕಾಣುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಇದೆ. ಇನ್ನೂ ಮೇಲ್ಗಡೆ ಹತ್ತಬೇಕು. ಇಲ್ಲಿಂದ ಈ ಥರ ವ್ಯೂ ಕಾಣುತ್ತೆ. ಒಂದು 60-70 ಮೆಟ್ಲು ಹತ್ಕೊಂಡು ಬಂದರೆ ಇಲ್ಲೊಂದು ಕೋಟೆ ದ್ವಾರ ಥರ ಕಾಣುತ್ತೆ. ಈ ದ್ವಾರದ ಒಳಗಡೆ ಹೋಗಬೇಕು. ಒಳಗಡೆ ಹೋದರೆ ಇನ್ನೇನೇನು ಕಾಣುತ್ತೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಈ ಹಂತದಲ್ಲಿ ನಿಂತ್ಕೊಂಡು ನೋಡಿದರೆ ಯಾವ ಥರ ಕಾಣುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಈ ರೀತಿ ಕಾಣ್ತಕ್ಕಂಥದ್ದು ನೀವು ನೋಡ್ಬೋದು. ಈ ರೀತಿ ನೋಡ್ತಾ ಇದ್ದೀರಾ. ಒಂದು ಹಂತದಲ್ಲಿ ಬಂದಮೇಲೆ ಎರಡು ಕವಲ್ ದಾರಿ ಇದೆ, ಎಡಗಡೆ ಒಂದು, ಬಲಗಡೆ ಒಂದು. ಸೊ ನಾನು ಬಲಗಡೆ ದಾರಿ ಹಿಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡೋಣ ಮೇಲ್ಗಡೆ ಹೋದರೆ ಯಾವ ಥರ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ. ನಾನು ಹಿಂದೆ ಕಾಣ್ತದ್ದು ಕೊನೆಯ ದ್ವಾರ ಬಾಗಿಲು. ಇಲ್ಲಿಂದ ನಾನು ಬಂದೆ ಈಗ. ಸೊ ಇಲ್ಲೊಂದು ಜಾಗ ಇದೆ, ನಾನು ಕವಲ್ದಾರಿ ಅಂತ ತೋರಿಸಿದ್ನಲ್ಲ, ಅದು ಇಲ್ಲಿ ಲೀಡ್ ಆಗುತ್ತೆ. ಮತ್ತು ಇಲ್ಲಿಂದ ಬಂದರೂ ಸಹ ಇಲ್ಲಿಗೆ ಲೀಡ್ ಆಗುತ್ತೆ. ಇಲ್ಲಿಂದ ಮೇಲ್ಗಡೆ ಹೋದರೆ ಏನೇನು ಕಾಣುತ್ತೆ ಅಂತ ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ಸೊ ಅಲ್ಲಿಂದ ಬಂದರೆ ಆ ದ್ವಾರ ಬಾಗಿಲಿದೆಯಲ್ಲ, ಅಲ್ಲಿಂದ ಬಂತು ಅಂತಂದರೆ ವಿಶೇಷವಾಗಿ ಇಲ್ಲೊಂದು ಹಿಂದೂ ದೇವಸ್ಥಾನ ಇರ್ತಕ್ಕಂಥದ್ದು ನಾವು ನೋಡ್ಬೋದು. ಈ ದೇವಸ್ಥಾನ ಏನು ಅಂತಕ್ಕಂಥದ್ದು ನನಗೂ ಕುತೂಹಲ ಇದೆ. ಬನ್ನಿ ನೋಡೋಣ ಏನಿದೆ ಅಂತ ಬಿಟ್ಟು ದೇವಸ್ಥಾನ. ಮೆಟ್ಲು ಹತ್ಕೊಂಡು ಹೋಗ್ಬೇಕು. ಹತ್ಕೊಂಡು ಹೋದರೆ ಕೌನ್ಸ ಮಾತಾ ಎಲ್ಲಮ್ಮ, ಜಗದಾಂಬ.
ಎಲ್ಲಮ್ಮ,
ಜಗದಾಂಬ. ನಾನು ಹಿಂದ್ಗಡೆ ಒಂದು ದೇವಸ್ಥಾನ ನೋಡ್ತಾ ಇದ್ರಲ್ವಾ, ಇದಕ್ಕೆ ಜಗದಾಂಬ ದೇವಸ್ಥಾನ ಅಂತಾರೆ. ಅಂದರೆ ಎಲ್ಲಮ್ಮ ಅಂತಲೂ ಕೂಡ ಕರೀತಾರೆ, ಇದಕ್ಕೆ ಮಹಾಕಾಳಿ ಅಂತಲೂ ಕೂಡ ಕರೀತಾರೆ. ಆದರೆ ಇದರ ಇತಿಹಾಸವನ್ನು ಹುಡ್ಕೊಂಡೋದ್ರೆ ಸುಮಾರು 850 ವರ್ಷಗಳಿಗಿಂತ ಹಿಂದೆ ಹೋಗಬೇಕಾಗತ್ತೆ. ಈ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ಮಾಹಿತಿ ಇದೆ, ಅದು ನಿಮಗೆ ಕೊಡ್ತೀನಿ, ತಿಳಿಸ್ತೀನಿ. ಅದು ಏನಪ್ಪ ಅಂತಂದರೆ, ಕುರುಬ ಜನಾಂಗಕ್ಕೆ ತೆಲುಗುನಲ್ಲಿ ಗೌಳಿ ಅಂತ ಕರೀತಾರೆ. ಒಬ್ಬ ಕುರಿ ಕಾಯೋ ಒಬ್ಬ ವ್ಯಕ್ತಿ ಈ ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ತಾ ಇರೋ ಸಂದರ್ಭದಲ್ಲಿ ಈ ಜಗದಾಂಬ ಅಥವಾ ಎಲ್ಲಮ್ಮ ದೇವಿಯ ವಿಗ್ರಹವನ್ನು ನೋಡ್ತಾನೆ. ಈ ವಿಷಯ ಕಾಕತೀಯ ರಾಜನಾದಂತಹ ಪ್ರತಾಪರುದ್ರನಿಗೆ ತಲುಪತ್ತೆ. ಈ ಜಾಗನ ಪ್ರತಾಪರುದ್ರ ನೋಡಿ ಈ ವಿಗ್ರಹಕ್ಕೆ ಒಂದು ಮಂದಿರನ ಕಟ್ಟಿಸ್ತಾನೆ. ಆಮೇಲೆ ಕಾಕತೀಯ ರಾಜನಾಗಿರ್ತಕ್ಕಂಥ ಪ್ರತಾಪರುದ್ರ ಇಲ್ಲಿ ಮಣ್ಣಿನ ಕೋಟೆಯನ್ನು ನಿರ್ಮಾಣ ಮಾಡ್ತಾನೆ. ಅಂದರೆ 1143ನೇ ಇಸುವಿನಲ್ಲಿ ಈ ಕಾಕತೀಯ ರಾಜನಾಗಿರ್ತಕ್ಕಂಥ ಪ್ರತಾಪರುದ್ರ ಈ ಕೋಟೆಯನ್ನು ಪ್ರಪ್ರಥಮವಾಗಿ ನಿರ್ಮಾಣ ಮಾಡ್ತಾನೆ. ಹೀಗೆ ಕುರುಬ ಹುಡುಗನ ಕಾರಣದಿಂದ ನಿರ್ಮಾಣವಾದ ಕೋಟೆಗೆ ಗೊಲ್ಲಕೊಂಡ ಅಂತ ಕರೀತಾ ಕರೀತಾ ಕೊನೆಗೆ ಗೋಲ್ಕೊಂಡ ಕೋಟೆ ಆಗಿ ಪರಿವರ್ತನೆ ಆಗುತ್ತೆ. ಸೊ ಆ ನಂತರ ಈ ಕೋಟೆ ಏನಿದೆ ಅದು ಮುಸ್ಲಿಂ ಆಡಳಿತಕ್ಕೆ ಒಳಪಡುತ್ತೆ. ಅದು ಯಾರ್ಯಾರು ಏನೇನಪ್ಪ ಅಂತಂತಂದರೆ, ಕ್ರಿಸ್ತಶಕ 1310ರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿ ವಶಪಡಿಸ್ಕೋತಾನೆ. ಆಮೇಲೆ ಬಹಮನಿ ಸುಲ್ತಾನರ ವಶಕ್ಕೆ ಬರುತ್ತೆ. ಮತ್ತೆ ತಿರುಗಿ 1512ರ ಆಸ್ಪಾಸ್ನಲ್ಲಿ ಕುತುಬ್ ಶಾಹಿ ವಂಶದವರು 1687ರ ತನಕ ಕೋಟೆಯನ್ನು ಕಟ್ಟಿ ಆಳ್ತಾರೆ. ಆಮೇಲೆ ಔರಂಗಜೇಬ್ ಆಳ್ತಾನೆ. ಇವಿಷ್ಟು ಗೋಲ್ಕೊಂಡ ಕೋಟೆಯ ಸಂಕ್ಷಿಪ್ತ ಇತಿಹಾಸ ಇದೆ. ಈ ದೇವಸ್ಥಾನ ಇದೆ, ಅದನ್ನು ದಾಟ್ಕೊಂಡು ಹೋಯಿತು ಅಂತಂದರೆ ಮುಂದೆ ಏನು ಕಾಣುತ್ತೆ ಅಂತ ತಕ್ಕಂಥ ಮಾಹಿತಿ ನಾನು ನಿಮಗೆ ಕೊಡ್ತಾ ಕೊಡ್ತಾ ಹೋಗ್ತೀನಿ. ಸೊ ನನ್ನ ಹಿಂದ್ಗಡೆ ದೇವಸ್ಥಾನ ಇದೆಯಲ್ವಾ, ಅಲ್ಲಿ ಪಕ್ಕದಲ್ಲಿ ಒಂದು ಎಂಟ್ರೆನ್ಸ್ ಇದೆ. ಆ ಎಂಟ್ರೆನ್ಸ್ ದಾಟ್ಕೊಂಡು ಬಂದರೆ ಏನಪ್ಪ ಕಾಣುತ್ತೆ ಅಂದರೆ ಇಲ್ಲೊಂದು ಸ್ಟ್ರಕ್ಚರ್ ಕಾಣುತ್ತೆ. ಸೊ ಮೇಲ್ಗಡೆ ಹೋಗಿ ಇಲ್ಲಿಂದ ಏನು ಕಾಣುತ್ತೆ ಅಂತಕ್ಕಂಥ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಸೊ ಇಲ್ಲಿಗೆ ಏನು ಕಾಣುತ್ತಲ್ಲ ಬೈಲು, ಅಲ್ಲಿಂದ ನಾವು ಮೇಲ್ಗಡೆ ಹತ್ಕೊಂಡು ಬಂತು ಅಂದರೆ ಇಲ್ಲೊಂದು ಸ್ಟ್ರಕ್ಚರ್ ಕಾಣುತ್ತಲ್ಲ, ಇಲ್ಲಿಂದ ನಾವು ಮೇಲ್ಗಡೆ ಹೋಗ್ಬೋದು. ನಾನು ಹಿಂದ್ಗಡೆ ನೋಡ್ತಾ ಇರ್ತಕ್ಕಂಥದ್ದು ಇದು ದರ್ಬಾರ್ ಹಾಲ್ ಅಂತ ಕರೀತಾರೆ. ಸೊ ಇಲ್ಲಿ ರಾಜ ದರ್ಬಾರನ್ನು ಮಾಡ್ತಾ ಇದ್ದ ಅಂತಕ್ಕಂಥದ್ದು. ಸೊ ಇಲ್ಲಿಂದ ಮೇಲ್ಗಡೆ ಹೋಯ್ತು ಅಂದರೆ ರಾಜನ ಖಾಸಾ ಮನೆ ಇರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಇದು ದರ್ಬಾರ್ ಹಾಲ್ ಅಂತ ಕರೀತಾರೆ, ಈ ರೀತಿ ಇರ್ತಕ್ಕಂಥದ್ದು. ಮತ್ತು ರಾಜ ಎಲ್ಲ ಇಲ್ಲಿ ಮೇಲ್ಗಡೆ ನಿಂತ್ಕೊಂಡು ಇಲ್ಲೆಲ್ಲ ಪ್ರಜೆಗಳನ್ನು ನೋಡ್ತಾ ಇದ್ದ, ದರ್ಬಾರ್ ನಡೆಸ್ತಾ ಇದ್ದ ಅಂತಕ್ಕಂಥದ್ದು ಇಲ್ಲಿ ನಾವಿಲ್ಲಿ ನೋಡ್ಬೋದು. ಸೊ ಈ ಜಾಗ ಏನಿದೆ, ಇಲ್ಲಿ ರಾಜ ಕೂತ್ಕೋತಿದ್ದ, ಕೆಳಗಡೆ ಎಲ್ಲ ಪ್ರಜೆಗಳೆಲ್ಲ ಇರ್ತಾ ಇದ್ರು. ಇಲ್ಲಿ ದರ್ಬಾರ್ ಹಾಲ್ ಅಂತ ಹೇಳ್ತಾರೆ. ಸೊ ಇದು ನೋಡ್ತಕ್ಕಂಥದ್ದು ದರ್ಬಾರ್ ಹಾಲ್. ಇದು ಮೇಲ್ಗಡೆ ಹೋಗಿ ಯಾವ ರೀತಿ ಇದೆ ಅಂತ ಬಿಟ್ಟು ನೋಡ್ಕೊಂಬರೋಣ ಬನ್ನಿ. ಮೆಟ್ಲು ಹತ್ಕೊಂಡು ಬಂತು ಅಂತಂದರೆ ನಮಗೆ ರಾಜನ ಖಾಸ ಇದು ನಾನು ವಾಸಿಸ್ತಕ್ಕಂಥ ಜಾಗವನ್ನು ನಾವಿಲ್ಲಿ ನೋಡ್ಬೋದು. ನಾನು ಹಿಂದ್ಗಡೆ ನೋಡ್ತಾ ಇದ್ರಲ್ಲ, ಇದು ರಾಜನ ಮನೆ, ಖಾಸಾ ಮನೆ ಅಂತ ಹೇಳ್ತಾರೆ. ಸೊ ಇಲ್ಲಿ ರಾಜ ವಾಸಿಸ್ತಾ ಇದ್ದ. ಕೆಳಗಡೆ ದರ್ಬಾರ್ ಹಾಲ್ ಇರ್ತಿತ್ತು. ಕೋಟೆಯ ತುತ್ತ ತುದಿಗೆ ಬಂತು ಅಂದರೆ ನಾವು ಏನು ನೋಡ್ಬೋದಪ್ಪ ಅಂತಂದರೆ ಹೈದರಾಬಾದಿನ ವಿಹಂಗಮ ನೋಟವನ್ನು ನಾವು ನೋಡ್ಬೋದು. ಬಹಳ ಸೊಗಸಾಗಿದೆ, ಸವಿಬಹುದು. ಮೇಲಿಂದ ನಿಂತ್ಕೊಂಡು ಕೆಳಗಡೆ ನೋಡ್ತಾ ಹೋದ್ರೆ ಯಾವ ಥರ ಕಾಣುತ್ತೆ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಈ ಥರ ಹೈದರಾಬಾದಿನ ವಿಹಂಗಮ ನೋಟವನ್ನು ಇಲ್ಲಿ ಮೇಲ್ಗಡೆ ನಿಂತ್ಕೊಂಡು ನೋಡ್ಬೋದು, ದರ್ಬಾರ್ ಹಾಲ್ ಮೇಲಿಂದ ನಿಂತ್ಕೊಂಡು ನೋಡ್ಬೋದು. ಸೊ ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಗೋಲ್ಕೊಂಡ ಫೋರ್ಟ್ ಏನಿದೆ, ಈ ಕೋಟೆಯ ಪ್ರದೇಶದಲ್ಲಿ ವಜ್ರಗಳನ್ನು ಮಾರಾಟ ಮಾಡ್ತಾಯಿದ್ರು. ವಜ್ರಗಳ ವ್ಯಾಪಾರ ಕೇಂದ್ರ ಆಗಿತ್ತು. ಇಲ್ಲಿಂದ ಅತ್ಯಂತ ಜಗತ್ಪ್ರಸಿದ್ಧ ವಜ್ರಗಳನ್ನೆಲ್ಲ ಇಲ್ಲಿಂದ ಮಾರಾಟ ಆಗಿರ್ತಕ್ಕಂಥದ್ದು ನಾವಿಲ್ಲಿ ಗಮನಿಸ್ಬೋದು. ಇಲ್ಲಿಂದ ಕೊಹಿನೂರು ವಜ್ರದಿಂದ ಹಿಡಿದು ಸುಮಾರು ವಜ್ರದ ಹರಳುಗಳು ಈ ಕೋಟೆಯ ಪ್ರದೇಶದಿಂದ ವ್ಯಾಪಾರ ಆಗಿದೆ. ಫೈನಲಿ ಈ ಸ್ಥಳವನ್ನು ನೋಡಿ, ತುತ್ತ ತುದಿಯ ಕೋಟೆಯ ತುತ್ತ ತುದಿಯ ಭಾಗವನ್ನು ನೋಡಿಕೊಂಡು ನಾನೀಗ ಕೆಳಗಡೆ ಇಳಿದು ಹೋಗ್ತಾ ಇದ್ದೀನಿ. ಮೆಟ್ಲಿರ್ತಕ್ಕಂಥದ್ದು ಗಮನಿಸ್ಬೋದು. ಈ ಮೆಟ್ಲು ಇಳ್ಕೊಂಡು ನಾನು ಕೆಳಗಡೆ ಹೋಗ್ತಾ ಇದ್ದೀನಿ. ಸ್ವಲ್ಪ ವಿವರವಾಗಿ ನೋಡ್ತೀನಿ ಅಂತಂದರೆ ಗೋಲ್ಕೊಂಡ ಫೋರ್ಟು ಸುಮಾರು 2.5ರಿಂದ 3 ತಾಸು ಬೇಕಾಗತ್ತೆ. ಸ್ವಲ್ಪ ಅರ್ಜೆಂಟ್ ಮಾಡ್ಕೊಂಡು ನೋಡ್ಕೊಂಡು ಬರ್ತೀನಿ ಅಂತಂದರೆ ಸುಮಾರು 2 ತಾಸಾದರೂ ಬೇಕೇ ಬೇಕಾಗತ್ತೆ. ಕೋಟೆಯ ತುತ್ತ ತುದಿಯಲ್ಲಿರ್ತಕ್ಕಂಥ ದರ್ಬಾರ್ ಹಾಲು ಮತ್ತು ರಾಜನ ಖಾಸಗಿ ಮನೆಯನ್ನು ನೋಡಿಕೊಂಡು ನಾನೀಗ ಕೆಳಗಡೆ ಇಳಿದು ಹೋಗ್ತಾ ಇದ್ದೀನಿ. ಮತ್ತು ಕೆಳಗಡೆ ಏನೇನಿದೆ ಅಂತ ಹೇಳ್ಬಿಟ್ಟು ಮತ್ತಿರುಗಿ ನೋಡೋಣ, ಏನೇನು ಸಿಗತ್ತೆ ಅಂತ ಹೇಳ್ಬಿಟ್ಟು. ಸೊ ನನ್ನ ಹಿಂದ್ಗಡೆ ಒಂದು ಕಬ್ಬಿಣದ ಸ್ಟ್ರಕ್ಚರ್ ನೋಡ್ತಾ ಇದ್ದೆ, ಅದಕ್ಕೆ ಹುಕ್ಕಿದೆ. ಇದು ಏನಪ್ಪ ಅಂತಂದರೆ ವಿಶೇಷ ಅಂದರೆ ಇದು ಸುಮಾರು 240 kg ಇದೆ. ಹಿಂದಿನ ಕಾಲದಲ್ಲಿ ಏನಪ್ಪ ಮಾಡ್ತಾಯಿದ್ರು ಅಂದರೆ ರಾಜರು ತಮ್ಮ ಸೈನ್ಯಕ್ಕೆ ಸೇರಿಸ್ಕೊಳ್ಳೋ ಸಂದರ್ಭದಲ್ಲಿ ಈ ಕಲ್ಲನ್ನು ಎತ್ತಿಸ್ತಾ ಇದ್ರು. ಯಾರು ಎತ್ತುತ್ತಾರೆ ಅವರು ಪಾಸ್ ಆಗ್ತಿದ್ರು, ಅವರನ್ನ ಸೈನ್ಯಕ್ಕೆ ಸೇರಿಸ್ಕೋತಿದ್ರು. ಹಾಗಾಗಿ ಈ ಕಲ್ಲನ್ನು ಇಲ್ಲಿಟ್ಟಿದ್ದಾರೆ. ಸುಮಾರು ಇದು 240 kg ಇದೆ. ಇದನ್ನು ಇಟ್ಕೊಂಡು ಎತ್ತಬೇಕು. ಸೊ ನಾನು ಎತ್ತೋ ಪ್ರಯತ್ನ ಮಾಡ್ತೀನಿ, ನೋಡೋಣ. ಮೋಸ್ಟ್ಲಿ ಎತ್ತಿನೋ ಅಲ್ಲಾಡಿಸ್ತೀನೋ ಗೊತ್ತಿಲ್ಲ, ನೋಡೋಣ, ಪ್ರಯತ್ನ ಅಂತೂ ಮಾಡ್ತೀನಿ. ಏನು ಕಲ್ಲು ನೋಡ್ತಾ ಇದ್ದೀರಲ್ಲ, ಇದನ್ನು ಎತ್ತೋ ಪ್ರಯತ್ನ ಮಾಡ್ತೀನಿ. ಅಲ್ಲಾಡ್ಸೋಕ್ಕಾಗತ್ತಾ ಅಂತ ಫಸ್ಟ್ ಆಫ್ ಆಲ್ ನೋಡೋಣ. ನಾನು ಎಷ್ಟು ಶಕ್ತಿವಂತ ಅಂತ ಗೊತ್ತಾಗತ್ತೆ. ಅಬ್ಬಾ, ಸ್ವಲ್ಪ ಇದು ಮಾಡಿದೆ, ಸರಗಿಸ್ದೆ, ಅದು ಎತ್ತಕ್ಕಾಗಲ್ಲ.
ವಾವ್, ಆಯ್ತಲ್ಲ, ಪರವಾಗಿಲ್ಲ.
ಆಗ್ಲಿಲ್ಲ, ಎತ್ತೋದಕ್ಕಾಗಲಿಲ್ಲ. ಸ್ವಲ್ಪ ಜರುಗಿಸ್ದೆ ಅಷ್ಟೇನೆ, ಎತ್ತೋದಕ್ಕೆ ಸಾಧ್ಯ ಆಗಲಿಲ್ಲ. ಕೆಲವರು ಎತ್ತೋ ಪ್ರಯತ್ನ ಮಾಡ್ತಾ ಇದ್ದಾರೆ, ನೋಡೋಣ. ಇನ್ನೊಬ್ರು ಯಾರೋ ಎತ್ತಾ ಇದ್ದಾರೆ, ಇಬ್ರು. ಅವ್ರು ಹೇಗೆ ಎತ್ತಾರೆ ಅಂತ ನೋಡೋಣ.
Hey. Get lower, get lower. That's all lower back.
Girls are gonna give it a try.
Get lower, get lower.
Yeah, you got it.
Ready?
Good. Oh. That didn't work very well.
I feel like we were just lifting the stick.
Wait, let's just, if you guys get really low.
Uh-huh.
ಇವಿಷ್ಟು ಗೋಲ್ಕೊಂಡ ಕೋಟೆಯ ಬಗ್ಗೆ ಇರ್ತಕ್ಕಂಥ ಮಾಹಿತಿ. ಇಲ್ಲಿಗೆ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಇಂತಹದೇ ಒಂದು ರೋಚಕವಾದ ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.